ಪ್ರೀತಿ, ಈ ಪ್ರೀತಿ ಅನ್ನೋ ಒಂದು ಟಾಪಿಕ್ ಇದೆಯಲ್ಲ, ಅದು ಎಲ್ಲ ಏಜ್ ಅವರಿಗೂ ಇಷ್ಟದ ವಿಷಯ. ಯಾವಾಗ ನೀವು ಬ್ರಾಡ್ ಮೈಂಡರ್ ಆಗ್ತೀರಿ ಆವಾಗ ಸ್ವಲ್ಪ ಡಾಮಿನೇಟ್ ಪರ್ಸನ್ಸ್ ಇದ್ರೆ ಈ ಟಾಪಿಕ್ ಅರ್ಥ ಆಗೋದು ಸ್ವಲ್ಪ ಕಷ್ಟ. ಯಾಕಂತಂದ್ರೆ ಅವರ ಮನಸ್ಥಿತಿ ಸ್ವಲ್ಪ ಸೀರಿಯಸ್ ಆಗಿರುತ್ತೆ. ಪ್ರೀತಿ ಅಂದ್ರೆ ಅದೊಂದು ಭಾವನೆ ಅಥವಾ ಒಂದು ಶಕ್ತಿನೂ ಇರಬಹುದು. ಜನ್ಮದಿಂದ ಮರಣದವರೆಗೆ ಮನುಷ್ಯ ಹುಡುಕುವ ದೊಡ್ಡ ಪ್ರಶ್ನೆಯೇ ಪ್ರೀತಿ. ಆ ಪ್ರೀತಿಯಲ್ಲಿ ಕೆಲವರಿಗೆ ಕೆಲವೊಂದು ವಿಶೇಷತೆ ಇರುತ್ತೆ. ಕೆಲವರು ಪ್ರೀತಿಯನ್ನ ಆರಾಧಿಸ್ತಾರೆ, ಪೂಜಿಸ್ತಾರೆ. ಕೆಲವರು ಪ್ರೀತಿಯನ್ನ ಹಿಡಿದಿಟ್ಕೊಳ್ತಾರೆ. ಡಿಫ್ರೆಂಟ್ ಟೈಪ್ ಪ್ರೀತಿಯ ಭಾವನೆಗಳಿರುತ್ತೆ. ಆ ಭಾವನೆಗಳೊಳಗೆ ಮನುಷ್ಯ ಜೀವನವನ್ನ ಮಾಡ್ತಾನೆ.
ಹೀಗೊಂದು ಪ್ರೀತಿಯಾಗಿದೆ ನಾ ಯಾರಲ್ಲಿ ಹೇಳಲಿ. ಈ ಒಂದು ಕವಿತೆ ನೆನಪಾದದ್ದು ನನಗೆ ನನ್ನ ಸ್ನೇಹಿತೆ ಇತ್ತೀಚೆಗೆ ನನಗೆ ಏನನ್ನು ಹೇಳಬೇಕು ಅಂತ ಅನ್ನಿಸ್ತಾ ಇಲ್ಲ, ಮನಸ್ಸಲ್ಲೇ ಎಲ್ಲ ಫೀಲ್ ಆಗ್ತಾ ಇದೆ ಅಂತ ಹೇಳ್ದವಾಗ ನಾನು ಏನಾಯಿತು ಅಂತ ಕೇಳಿದೆ. ಅದಕ್ಕೆ ಅವಳು ಕೊಟ್ಟಂಥ ಉತ್ತರ, ನಿನಗಿವೆಲ್ಲ ಗೊತ್ತಾಗಲ್ಲ ಬಿಡು ಅಂತ. ಸೊ ಅವಳ ಹಾವಭಾವ ಎಲ್ಲವನ್ನ ನೋಡಿ ನನಗೆ ಗೊತ್ತಾಗಿರೋದು ಅವರ ಸುಪ್ತ ಮನಸ್ಸಿನಲ್ಲಿ ಹುಟ್ಕೊಂಡಿರೋ ಪ್ರೀತಿನೇ ಇದಕ್ಕೆಲ್ಲ ಕಾರಣ ಅಂತ. ಸೊ ಪ್ರೀತಿಯಲ್ಲಿ ತುಂಬ ವೆರೈಟೀಸ್ ಇದೆ.
ಆದರೆ ಜೆನ್ ಝಿಯಲ್ಲಿ ತುಂಬ ಟೈಪ್ ಆಫ್ ವೆರಿಫಿಕೇಶನ್ ಇರುತ್ತೆ ಲವ್ವಲ್ಲಿ. ಅಲ್ಲಿ ಮೊದಲಿಗೆ ಟಾಕಿಂಗ್ ಸ್ಟೇಜ್ ಇರುತ್ತೆ, ನೆಕ್ಸ್ಟು ಸಿಚುವೇಶನ್ಶಿಪ್ ಆಗಿನೂ ಬದಲಾಗ್ಬೋದು, ಇನ್ಫ್ಯಾಕ್ಚುಯೇಷನ್ ಇರುತ್ತೆ, ಫ್ರೆಂಡ್ ವಿತ್ ಬೆನಿಫಿಟ್ಸ್ ಇರುತ್ತೆ, ಕ್ಯಾಶುವಲ್ ಡೇಟಿಂಗ್ ಇರುತ್ತೆ, ಗೋಸ್ಟಿಂಗ್ ಸ್ಟೇಜ್ ಇರುತ್ತೆ, ಆಮೇಲೆ ಬ್ರೇಕಪ್ ಕೂಡ ಆಗ್ಬೋದು, ಇಲ್ಲ ಅಂದರೆ ಕಮಿಟ್ ಕೂಡ ಆಗ್ಬೋದು.
ಸೊ ಅವರ ಪಾಡಿಗೆ ಅವರ ಒಂದು ಡಿಫ್ರೆಂಟ್ ಲೈಫನ್ನು ಲೀಡ್ ಮಾಡ್ತಾರೆ. ಈ ಪ್ರೀತಿಯಲ್ಲಿ ಇರೋರು ಕೆಲವೊಂದು ಟೈಮಲ್ಲಿ ಕವಿಗಳಾಗ್ತಾರೆ, ದೇವದಾಸನೂ ಆಗ್ತಾರೆ, ಪ್ರಿಯತಮೆ ಪ್ರಿಯತಮ ಏನೇನೋ ಟ್ಯಾಗ್ಲೈನ್ ಹಾಕೊಂಡು ಬಿಡ್ತಾರೆ. ಪ್ರೀತಿಯಲ್ಲಿ ಬಿದ್ದವರಿಗೆ ಆ ಕ್ಷಣಕ್ಕೆ ಒಂದು ಹಾಡು ಇಷ್ಟ ಆಗಿ ಬಿಡ್ಬಹುದು, ಕಾರಣನೇ ಇಲ್ಲದೇನೆ ಆ ಹಾಡು ಅವರನ್ನ ಕಾಡಿ ಬಿಡ್ಬಹುದು. ಅದು ಪ್ರೀತಿನ? ಎನ್ಸೈಕ್ಲೋಪೀಡಿಯಾ ಅಲ್ಲಿರೋ ಪದಗಳನ್ನೇ ತಿಳ್ಕೊಳ್ಳಿಕ್ಕೆ ತಲೆ ಕೆಡಿಸ್ಕೊಳ್ಳೋ ನಾವು ಕೇವಲ ಒಂದು ಹಾಡು, ಅವರ ಮಾತು, ಅವರ ನಗು ಸಾಕ ನಮಗೆ ಪ್ರೀತಿಯಾಗ್ಬಿಡ್ಲಿಕ್ಕೆ? ಗೊತ್ತಿಲ್ಲ. ಆ ಸಮಯಕ್ಕೆ ನಾವು ಅದನ್ನ ಸ್ವೀಕರಿಸಿ ಬಿಡ್ತೇವೆ. ನೂರು ಕಾದಂಬರಿಗಳು, ನೂರು ಕವಿತೆಗಳು ಅವರಿಗಾಗಿ ನಮ್ಗಾಗಿ ಹುಡ್ಕೊಂಡ್ ಬಿಡತ್ತೆ. ಹೇಳದೆ ಕೇಳದೆ ಮೂಡಿರೋ ಭಾವನೆಗಳು ಇನ್ನೇನ್ ತಾನೇ ಮಾಡೋಕ್ ಸಾಧ್ಯ? ಯಾರದೋ ಮನಸ್ಸಲ್ಲಿ ಕವಿತೆಗಳಾಗಿ ಮೂಡಿ ಯಾವುದೋ ಪತ್ರಿಕೆಗಳಲ್ಲೂ ಪ್ರಕಟಣೆಯನ್ನು ಕಾಣ್ತವೆ. ಇನ್ಯಾರೋ ಅವರನ್ನ ಇಷ್ಟಪಡುವ ಸಂದರ್ಭಗಳು ಬರಬಹುದು. ಭಾವನೆಗಳೇ ಹಾಗೆ, ಅದಕ್ಕೆ ಹೆಸರಿಲ್ಲ, ಕಾರಣನೂ ಇಲ್ಲ.
ಭಾವಗಳೇ ಆಗಿನ ಅನಿಸಿಕೆಗಳನ್ನು ಆಯ್ದುಕೊಂಡು ಬಿಡ್ತವೆ. ರಾಶಿ ರಾಶಿ ಕನಸುಗಳಲ್ಲಿ ನಿದ್ದೆನೂ ಅರೆಬರೆಯಾಗಿ ಬಿಡಬಹುದು. ನೂರಾರು ಪ್ರೀತಿಯ ಕಥೆಗಳನ್ನು ಓದುವವರಿಗೆ ಹಿಮವಂತಾನೋ, ಊರ್ಮಿಳೆಯೋ, ಪ್ರಾರ್ಥನಾಳೋ, ಜ್ಯೋ, ನಿಧಿಮ ಹೀಗೆ ಯಾರ್ಯಾರೋ ಅವರ ಬಾಳಲ್ಲಿ ಬಂದು ಬಿಡಬಹುದು. ಎಲ್ಲೋ ಹಾಗೆ ಹೋಗುವಾಗ ಎದುರಿಗೆ ಸಿಕ್ಕಿ ಬಿಡಬಹುದು. ಅವಾಗಿನ ತೊಳಲಾಟ ಇದೆಯಲ್ಲ, ನಾ ಹೇಗೆ ಕಾಣಿಸ್ತಾ ಇದ್ದೀನಿ, ಲಿಪ್ಸ್ಟಿಕ್ ಸ್ವಲ್ಪ ಜಾಸ್ತಿ ಆಯ್ತಾ, ಇವರು ಇವಾಗಲೇ ಸಿಗ್ಬೇಕಾ, ಅಯ್ಯೋ ಈ ಶರ್ಟ್ ಚೆನ್ನಾಗಿಲ್ಲ, ಹೇರ್ ಸ್ಟೈಲ್ ಸರಿ ಇದೆಯಾ, ಇದು ಓಕೆನಾ, ಹೀಗೆ ಏನೇನೋ ಅಲ್ಲಿ ನಮ್ಮವರನ್ನ ಇಂಪ್ರೆಸ್ ಮಾಡೋ ಹಂಬಲ. ಹಾಯ್ ಅಂತ ಅಂದ್ರಂತೂ ಮುಗ್ದೇ ಹೋಯ್ತು. ಕಾಫಿ ಟೀ ಅಂತ ಹೋಗೋಣ ಅಂದ್ಕೊಂಡ್ಬಿಟ್ರೆ ಅಲ್ಲಿನ ಪರಿಸ್ಥಿತಿಯನ್ನ ಊಹಿಸೋಕ್ಕೂ ಆಗಲ್ಲ ಬಿಡಿ. ಅಷ್ಟು ನಾಜೂಕಾಗಿರತ್ತೆ ಮೊದಲ ಭೇಟಿ. ಆಮೇಲೆ ತೀರಾ ಪರಿಚಯ ಆಗ್ಬಿಟ್ರೆ ಮನಸ್ಸುಗಳು ಮಾತಾಡುತ್ತೆ, ಭಾವನೆಗಳು ಮಾತಾಡುತ್ತೆ, ಹೊರನೋಟದ ಅಗತ್ಯತೆಯೇ ಬರೋದೇ ಇಲ್ಲ. ಹೀಗೆ ನೂರಾರು ತೊಳಲಾಟದಲ್ಲಿ ಅದೊಂದು ಬಂಧ ಮುಗಿದು ಬಿಡಲ್ಲ. ನಮಗಾಗಿ, ನಮ್ಮವರಿಗಾಗಿ, ಪರಸ್ಪರರ ಬೇಕು ಬೇಡಗಳಿಗೆ ಜೊತೆಯಾಗಿ ಅತಿಯಾದ ಸ್ವಂತಿಕೆಯ ಬದುಕಲ್ಲಿ ಒಬ್ಬರನ್ನೊಬ್ಬರು ಸ್ವೀಕರಿಸೋದಿದೆಯಲ್ಲ, ಅದೊಂದು ಅದ್ಭುತ ಪ್ರೇಮ. ಪ್ರೀತಿಸ್ಬೇಕಾ ಪ್ರೀತಿಸಬಾರ್ದ, ಹೀಗೆ ಕೆಲವೊಂದು ಡೌಟ್ಗಳಲ್ಲೇನೆ ಪ್ರೀತಿ ಆರಂಭ ಆಗಿಬಿಡತ್ತೆ. ಮತ್ತೆ ಕೆಲವೊಂದು ಇನಫ್ ಆಗಿ ಬದಲಾಗಿ ಆ ಇಬ್ಬರು ಅದೊಂದು ಪ್ರೇಮ ಪುಟವನ್ನೇ ಅಂತ್ಯ ಮಾಡಿಬಿಡಬಹುದು. Love ends but memories stay forever ಅಂತ ಕೆಲವರು ಹೇಳದೇನೆ ಒಂಟಿಯಾಗಿ ಬಿಡಬಹುದು. I lost you but I found myself ಅಂತ ಇನ್ಯಾರೋ ಗಟ್ಟಿಯಾದ ಜೀವನನ ನಡೆಸಿಬಿಡಬಹುದು. ಅದು ಅವರವರ ಪ್ರೀತಿಯ ಗಾಢತೆಯನ್ನು ಹೇಳುತ್ತೆ. ಹೀಗೆ ಹಂತದವರೆಗೆ ಕೂಡಿಟ್ಟ ಪ್ರೀತಿ ಬದಲಾಗಿ ಬ್ರೇಕಪ್, ಚೀಟಿಂಗ್, ಎಮೋಷನಲ್ ಸ್ಯಾಡಿಸ್ಟ್, ಪಾಗಲ್ ಪ್ರೇಮಿ, ಅವನ್ ಸರಿ ಇಲ್ಲ, ಇವಲ್ ಸರಿ ಇಲ್ಲ, ಹೀಗೆ ತುಂಬ ಅವಾರ್ಡ್ಗಳಾಗಿ ಬದಲಾಗಿನೂ ಬಿಡಬಹುದು. ಇಲ್ಲಿ ಯಾರು ಸರಿ ಯಾರು ತಪ್ಪು ಅಂತ ತುಂಬ ದೊಡ್ಡ ಯುದ್ಧಗಳೇ ಆಗಿ ಪರಿಪರಿಯಾಗಿ ಕೇಳಿಕೊಂಡವರು ಅರೆಹುಚ್ಚರಾದವರು ಇದ್ದು ಬಿಡಬಹುದು. ಆದರೆ ಕೊನೆಗೊಂದು ದಿನ ಮೂವ್ ಆನ್ ಅನ್ನುವ ಆ ಒಂದೇ ಒಂದು ಪದದಿಂದ ಆ ಇಬ್ಬರು ಎಲ್ಲೋ ಒಂದು ಜೀವನವನ್ನ ನಡೆಸಿ ಬಿಡಬಹುದು. ಇದಾ ಪ್ರೀತಿ? ಇದೇನಾ ನನ್ನ ಸ್ನೇಹಿತೆಗೂ ಆಗಿರೋ ಪ್ರೀತಿ? ಪ್ರೀತಿಯ ಬೇಕು ಬೇಡಗಳ ನಡುವೆ ಅದೊಂದು ಸುಂದರ ಜೀವನವನ್ನ ಎಲ್ಲರೂ ಕೂಡ ಕಲ್ಪನೆಯನ್ನ ಮಾಡ್ಕೊಂಡಿರ್ತಾರೆ. ಕೆಲವೊಬ್ಬರಿಗೆ ಆ ಕಲ್ಪನೆ ನನಸಾಗಿರತ್ತೆ, ಕೆಲವೊಬ್ಬರಿಗೆ ಇನ್ನು ಆ ಕನಸಲ್ಲೇ ಅವರು ಆ ಜೀವನವನ್ನ ಕಳೀತಾ ಇರ್ತಾರೆ. ಹೊಸದೊಂದು ಜೀವನವನ್ನ ಕಟ್ಕೊಂಡ್ರು ಕೂಡ ಆ ಒಂದು ಆ ಪುಟ್ಟ ಪ್ರೀತಿ ಯಾವಾಗಲೂ ಎಲ್ಲರ ಮನಸ್ಸಲ್ಲಿ ಇರುತ್ತೆ. ಏನೇ ಆಗಲಿ ಆ ನೆನಪುಗಳಿಂದ ಹೊರ ನಡೆದು ಬಿಡಿ.
ಮತ್ತೆ ಸಿಗೋಣ. Thank you.